Hi friends, welcome back to my channel. ನಾನು ನಿಮ್ಮ Suma. ಇವತ್ತು ನಾನು ನಿಮಗೆ ಬ್ಲೌಸ್ದು ಫ್ರಂಟ್ ಪಾರ್ಟ್ನ ನಾನು ಯಾವ ರೀತಿ ಕಟ್ಟಿಂಗ್ನ ಮಾಡ್ತೀನಿ ಅಂತ ಈಸಿ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಮೆಥಡಲ್ಲಿ ಹೊಸದಾಗಿ ಕಲಿತಾ ಇರೋರು ಆರಾಮಾಗಿ ಟ್ರೈನ ಮಾಡ್ಬೋದು, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳ್ಬೋದು. ನಾನು ಲೈನಿಂಗ್ನ ಈಗ 1 ಮೀಟರ್ ಲೈನಿಂಗ್ನ ನಾನು ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಈಗ ಎಲ್ಲರೂ ಎಲ್ಬೋ ಸ್ಲೀವ್ಸ್ ಹೊಲಿಸ್ಕೊಳ್ಳೋದ್ರಿಂದ ಎಲ್ಲರಿಗೂ 1 ಮೀಟ್ರ್ ಬಟ್ಟೆ ಬೇಕೇ ಬೇಕಾಗುತ್ತೆ. ಅದರಲ್ಲೂ ಸ್ಲೀವ್ಸಿಗೆಲ್ಲ ಸ್ವಲ್ಪ ನಾವು ಬಟ್ಟೆನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಅದನ್ನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇವಾಗ ನಾನು ನನ್ನ ಅವ್ರ ಬಾಡಿ ಮೆಜರ್ಮೆಂಟಿಗೆ ಎಷ್ಟು ಬಟ್ಟೆ ಬೇಕೋ ಆ ಬಟ್ಟೆನ ನಾನು ಕಟಿಂಗ್ನ ಮಾಡ್ಕೋತಾ ಇದ್ದೀನಿ. ನಾನು ಕಟ್ ಮಾಡಿ ಸಪ್ರೇಟಾಗಿ ತೊಗೊಬಿಡ್ತೀನಿ ಫ್ರೆಂಡ್ಸ್, ಅದೇನು ಅದ್ರ ಜೊತೆನೇ ಬಿಡೋದಿಲ್ಲ. ನನಗೆ ಇದೇ ಥರ ಅಭ್ಯಾಸ, ನನಗೆ ಒಂಥರ ಫ್ರೀಯಾಗಿ ಕಟಿಂಗ್ ಮಾಡ್ಕೋಬೋದು ಅಂತ ಅನಿಸುತ್ತೆ. ಹಾಗಾಗಿ ಇವಾಗ ಅವ್ರದ್ದು ಲೆಂತು ಮತ್ತು ಫಿಟ್ಟಿಂಗು ಎಲ್ಲ ನೋಡಿಕೊಂಡು ನಾನು ನಿಮಗೆ ಬ್ಲೌಸ್ನ ಯಾವ ರೀತಿಯಾಗಿ ಮೆಜರ್ ಮಾಡ್ಕೊಳ್ಳೋದು ಅನ್ನೋದನ್ನ ಈಗ ತೋರಿಸ್ತಾ ಇದ್ದೀನಲ್ಲ, ಅದೇ ಬ್ಲೌಸ್ನ ನಾನು ನಿಮಗೆ ಫುಲ್ಲು ಡೀಟೇಲಾಗಿ ಕೊಟ್ಟಿದ್ದೀನಿ, ಹಿಂದಿನ ವೀಡಿಯೋಗಳಲ್ಲಿ ಇದೆ, ಬೇಕಾದರೆ ಚೆಕ್ ಮಾಡಿ. ಇವೆಲ್ಲ ಟೈಲರಿಂಗ್ ಕಲಿಬೇಕು ಅನ್ನೋರಿಗೆ ತುಂಬಾ ಯೂಸ್ಫುಲ್ ಆಗೋವಂಥ ವೀಡಿಯೋಸು. ಈಗ ಅವ್ರದ್ದು ಲೆಂತ್ ನೋಡಿ, ರೆಡಿನೇ ಬಂದುಬಿಟ್ಟು 16.5 ಇಂಚಿದೆ ನೋಡಿ. ನಾವಿಲ್ಲಿ ಅದನ್ನು ಒಂದು ಹಾಫ್ ಅನ್ ಇಂಚ್ ಜಾಸ್ತಿ ಇಟ್ಟು 17 ಇಂಚಿಗೆ ನಾನು ಇಡ್ತಾ ಇದ್ದೀನಿ. ಹಂಗಾಗಿ ಬ್ಯಾಕ್ ಮತ್ತು ಫ್ರಂಟು ಎರಡೂ ನಾನು ಡಬಲ್ ಲೇಯರಲ್ಲಿ ಇಟ್ಕೊಂಡೆ ಕಟ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನಾನೇನು ಫ್ರಂಟು ಬ್ಯಾಕು ಅಂತ ಸಪ್ರೇಟಾಗಿ ಇಟ್ಟಂಗೆ ಕಟ್ ಮಾಡ್ಕೊಳ್ಳಲ್ಲ. ಎಲ್ಲ ಅಂತಾರೆ ಫ್ರಂಟ್ ಸಪ್ರೇಟ್ ಮಾಡ್ಕೋಬೇಕು, ಬ್ಯಾಕ್ ಸಪ್ರೇಟ್ ಮಾಡ್ಕೋಬೇಕು ಅಂತ ಸಂಚಿ. ನಾನು ಬಟ್ ಆ ಥರ ಕಟ್ ಮಾಡ್ಕೊಳ್ಳಲ್ಲ. ಸ್ವಲ್ಪ ವೀಡಿಯೋಸ್ ಆ ಕಡೆ ಈ ಕಡೆ ಆಗ್ತಾಯಿತ್ತು, ಅದಕ್ಕೆ ಸರಿ ಮಾಡ್ಕೋತಾ ಇದ್ದೆ ಕ್ಯಾಮ್ರಾನ. ಇವಾಗ ನೋಡಿ, ಕರೆಕ್ಟಾಗಿ ನಾನು ಅವ್ರದ್ದು ನೆಕ್ ವಿಡ್ತ್ ಬಂದುಬಿಟ್ಟು 2.5 ಇಂಚು ಮತ್ತು ಶೋಲ್ಡರ್ ವಿಡ್ತ್ ಬಂದುಬಿಟ್ಟು 3.5 ಇಂಚು. ಅವ್ರದ್ದು ಏನು ಮೆಜರ್ಮೆಂಟ್ ಕೊಟ್ಟಿರೋ ಬ್ಲೌಸಲ್ಲಿ ಇರೋದೇ ಆ ಥರ. ನಾವು ಅವ್ರು ಹೆಂಗೆ ನಮ್ದು ಇದೆಲ್ಲ ಕರೆಕ್ಟಾಗಿದೆ ಇದೇ ಥರ ಹೊಲಿಬೇಕು ಅಂದಾಗ ನಾವು ಪ್ರತಿಯೊಂದೂ ಅದೇ ಅಳತೆಗೆ ತೊಗೋಬೇಕಾಗತ್ತೆ, ಓಕೆನಾ? ಅಲ್ಲಿ ಎಷ್ಟು ಬಂತು? 3.5 2.5 ಅಂದರೆ 6.5 ಇಂಚು ಬಂತು. 6 ಇಂಚು ನಾವು ಹಾರ್ಮೋನ್ನ ಡೌನ್ ಮಾಡ್ಕೊಂಡಿದ್ದೀವಿ. ನಿಮ್ದು ಎಷ್ಟು ಶೋಲ್ಡರು ಮತ್ತು ನೆಕ್ ಬಿಡ್ತು ಬರುತ್ತೆ ಅದನ್ನು ನೀವು ಎರಡನ್ನೂ ಕಂಬೈನಾಗಿ ತೊಗೊಂಡ್ರೆ, ಎರಡನ್ನೂ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಅಲ್ಲಿ ಆರ್ಮೋಲು ನಿಮಗೆ ಎಷ್ಟು ಡೌನು ಅಂತ ಸಿಗುತ್ತೆ. ಮತ್ತು ಫ್ರಂಟು ಡೀಪು ನೋಡ್ಕೊತಾ ಇದ್ದೀನಿ. ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ, ಬಟ್ ಇವಾಗ ಇದು ಮೆಜರ್ ಮಾಡಿ ನಾನು ನಿಮಗೆ ಕಟ್ಟಿಂಗ್ನ ಮಾಡೋದಂಥದ್ದು ಯಾವ ಥರ ಮಾರ್ಕ್ ಮಾಡೋವಂಥದ್ದು ಹೇಳ್ಕೊಡ್ತಾ ಇದ್ದೀನಿ.
ಇವಾಗ ನೋಡಿ ಕರೆಕ್ಟಾಗಿ 7.25ಗೆ ನಾನು ಇಟ್ಕೊತಾ ಇದ್ದೀನಿ. ಒಂದು 1/4 ಇಂಚು ಎಕ್ಸ್ಟ್ರಾ ಇಟ್ಕೊತಾ ಇದ್ದೀನಿ. 7 ಇಂಚು ಅವ್ರದ್ದು ರೆಡಿ ಇದೆ. ನಾನೇನು ಹಾಫ್ ಅನ್ ಇಂಚ್ ಏನು ತೊಗೋತಾ ಇಲ್ಲ, ಒಂದು 1/4 ಇಂಚಷ್ಟು ತೊಗೋತಾ ಇದ್ದೀನಿ. ಇಲ್ಲಿ ಸೇಮ್ 2.5ಗೆ ತೊಗೊಂಡು ಅದನ್ನು ಕೂಡ ಜಾಯಿನ್ನ ಮಾಡ್ಕೊತೀನಿ. ನಾನು ಮುಂಚೆನೇ ಹೇಳಿರೋ ಥರ ನಾನು ಮುಂಚೆ ಎಲ್ಲ ಸ್ಕೇಲ್ ಯೂಸ್ನೇ ಮಾಡ್ತಿರ್ಲಿಲ್ಲ, ಬಟ್ ಇವಾಗ ಸ್ವಲ್ಪ ಸ್ಕೇಲ್ನ ಯೂಸ್ನ ಮಾಡ್ತಾ ಇದ್ದಿರೋಂಥದ್ದು. ಇವಾಗ ನೋಡಿ ಎಲ್ಲ ಆ ಬಾಕ್ಸ್ ಶೇಪಲ್ಲಿ ನೀಟಾಗಿ ಹಾಕೋಬೇಕು. ಅವ್ರದ್ದು ಇಲ್ಲಿ ಬಂದುಬಿಟ್ಟು 11 ಇಂಚು ಬಾಡಿ ಫಿಟ್ಟಿಂಗು, 44 blouse size. ಮತ್ತು ಇಲ್ಲಿ ನೋಡಿ 3/4 ಇಂಚಿಗೆ ನಾನು ಫ್ರಂಟ್ ಪಾರ್ಟು, 1/4 ಇಂಚಿಗೆ ಬ್ಯಾಕ್ ಪಾರ್ಟ್ನ ಇಟ್ಕೊತೀನಿ. ಈ ಥರ ಮಾರ್ಕ್ ನಿಮಗೆ ನಾನು ಆಲ್ಮೋಸ್ಟ್ ಇಡಲ್ಲ, ಆ ಥರ ಸುಮ್ಮನೆ ಒಂದು ಇದ್ರಲ್ಲಿ ಹಾಕ್ಕೊತೀನಿ. ನಿಮಗೆ ಗೊತ್ತಾಗಲ್ಲ ಅಂದರೆ ಈ ಥರ ಹಾಕೋಬೋದು. ಈಗ 1 ಇಂಚಿಗೆ ನಾನು ಈ ಥರ ಹಾಕ್ಕೊಂಡು ಇಲ್ಲಿ ರೌಂಡ್ ನೆಕ್ಕನ್ನ ಫ್ರಂಟ್ ರೌಂಡನ್ನ ತೆಕ್ಕೋತೀನಿ. ಓಕೆನಾ? ಇಲ್ಲಿ ನಾನು ನೋಡಿ ಕರೆಕ್ಟಾಗಿ 6 ಇಂಚಿಗೆ ಈ ಥರ ಕ್ರಾಸ್ ಪಟ್ಟಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಎಕ್ಸಾಕ್ಟಾಗಿ ನಾನು ಯಾರಿಗೆ ಆದ್ರೂ ಒಂದು 3 ಇಂಚು ಇಲ್ಲಿ ಕ್ರಾಸ್ ಪಟ್ಟಿ ಹತ್ರ, ಅಲ್ಲಿ 2.5 ಇಂಚು ರೆಡಿ ನಮಗೆ ಸಿಗೋ ಥರ ನಾನು ಬಟ್ಟೆನ ಬಿಟ್ಕೋತೀನಿ. ನಾನು ನಿಮಗೆ ಡೀಟೇಲಾಗಿ ಒಂದು ಕ್ರಾಸ್ ಪಟ್ಟಿದೆ ವಿಡಿಯೋ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ನೀವೇ ನೋಡ್ತಾ ಇದ್ದೀರ, ನಾವು ಕರೆಕ್ಟಾಗಿ 9 ಗಂಟೆಗೆ ವೀಡಿಯೋಸ್ಗಳು ಅಷ್ಟು ಕರೆಕ್ಟಾಗಿ ಹಾಕೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ. ಅಂದರೆ ಬ್ಲೌಸ್ಗಳನ್ನ ಬೇಗ ಬೇಗ ಕೇಳ್ತಾರಲ್ವ ಅವರವೆಲ್ಲ ಕೊಡೋದ್ರಿಂದ, ನಾನು ಒಬ್ಬಳೇ ಮಾಡ್ಕೊಳ್ಳೋದ್ರಿಂದ ನನಗೂ ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಹಾಗಾಗಿ ಖಂಡಿತ ಟೈಮು ವೇರಿಯೇಷನ್ ಆದ್ರೂ ಯಾವತ್ತೂ ವೀಡಿಯೋ ಮಾತ್ರ ನಾನು ಬಿಡಲ್ಲ. ಇದು ನೋಡಿ ನಾನು ಕರೆಕ್ಟಾಗಿ ಇದೇನು 3.5 ಇಂಚಿಗೆ ಕರೆಕ್ಟಾಗಿ ನಾನು ಒಂದು 1.75 ಇಂಚಿಗೆ ಈ ಥರದೊಂದು ನಾನು ಲೈನ್ ಹಾಕೋತಾ ಇದ್ದೀನಿ. ಯಾಕೆ ಅಂದರೆ ಸೆಂಟರ್ ಲೈನು ಏನಕ್ಕೆ ಅಂದರೆ ನಿಮಗೆ ಈ ಸೆಂಟರ್ ಲೈನು ಸೆಂಟ್ರ್ ಡಾಟ್ಗೆ, ಓಕೆನಾ? ನಿಮ್ಗೆ ಸೆಂಟ್ರ್ ಡಾಟ್ ಯಾವ ಥರ ತಗೊಳ್ಳೋದು ಅನ್ನೋದು ನಾನು ನಿಮಗೆ ಇದರಲ್ಲಿ ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ. ನೀವೇನು ಶೋಲ್ಡರ್ ಇಟ್ಟಿರ್ತೀರ 3.5 ಅಥವಾ 3 ಬಂದರೆ ನೀವು 1.5 ತೊಗೊಳ್ಳಿ. ಈಗ ನಾನು ಇವ್ರದ್ದು 3.5 ತೊಗೊಂಡಿರೋದ್ರಿಂದ ನಾನು 1.75ಗೆ ನಾನು ಸೆಂಟರ್ನ ಮಾಡ್ಕೊಂಡಿರೋವಂಥದ್ದು. ಇಲ್ಲಿ 1.5 ಇಂಚು 1.5 ಇಂಚು ನಿಮಗೆ 1.5 ಇಂಚು ಆ ಕಡೆ 1.5 ಇಂಚು ಈ ಕಡೆಗೆ ನೀವು ಡಾಟ್ನ ಗ್ಯಾಪ್ನ ತೊಗೋಬೇಕಾಗತ್ತೆ. ಮತ್ತು ನೆಕ್ಸ್ಟ್ ಇಲ್ಲಿ ನೋಡಿ ಕರೆಕ್ಟಾಗಿ 2.5 ಇಂಚಿಗೆ ಅಂದರೆ ಡೌನ್ 2.5 ಇಂಚಿಗೆ ನಾನು ಈ ಥರ ಮಾರ್ಕ್ ಹಾಕ್ಕೊಂಡಿರುವಂಥದ್ದು. ನೀವು ಎಷ್ಟು ನೆಕ್ ಬಿಡ್ತಾ ಇಟ್ಕೊಂಡಿರ್ತೀರ ಅಷ್ಟು ನೆಕ್ ಬಿಡ್ತಾ ಅಷ್ಟು ಉದ್ದನ ಅದನ್ನು ತೊಗೋಬೇಕಾಗುತ್ತೆ. ಇವಾಗ ಇದು ನೋಡಿ ಕರೆಕ್ಟಾಗಿ ನಾನು ಶೇಪ್ಸ್ನ ಎಷ್ಟು ನೀಟಾಗಿ ಅದನ್ನು ಲೈನ್ನ ಫಾಲೋ ಮಾಡಿ ಹಾಕೋತಾ ಇದ್ದೀನಿ. ನೀವು ಅದೇ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ ನಿಮಗೆ, ಅದ್ರದ್ದು ಯಾವುದೇ ಥರ ಪ್ರಾಬ್ಲಮ್ಮು ಬರಲ್ಲ. ಮತ್ತು ಇಲ್ಲಿ ನೋಡಿ, ನಾನು ಒಂದು ಹಾಫ್ ಅನ್ ಇಂಚು ಈ ಥರ ಡೌನ್ನ ಮಾಡ್ಕೋತೀನಿ. ಯಾಕೆ ಅಂತ ಅಂದರೆ ಅವ್ರದ್ದು ಯಾವುದೇ ಥರ ಭುಜ ಜಾರೋ ಪ್ರಾಬ್ಲಮ್ಮು ಈ ಥರ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಬರೋದಿಲ್ಲ, ಓಕೆನಾ. ಈಗ ನೆಕ್ಸ್ಟ್ ನೋಡಿ, ನಾನು ಕರೆಕ್ಟಾಗಿ ಮೂರನೇ ಡಾಟ್ ಕೂಡ ನಾನು ಹಾಕೋತಾ ಇದ್ದೀನಿ. ಇದು ಒಂದು 3.5, 3.5 ಇಂಚಿಗೆ ನಾನು ಮಾರ್ಕ್ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಕಪ್ಸ್ ಅನ್ನೋದು ಎಷ್ಟು ನೀಟಾಗಿ ಬಂದಿದೆ. ಇಲ್ಲಿ 2.5 ಮತ್ತು 2.5 2.5ಗೆ ಬಂದಿದೆ, ಇಲ್ಲಿ 2.5 ಮತ್ತು ಈ ಸೈಡು ಕೂಡ 2.5, ಓಕೆನಾ. ನೀವು ಫೋರ್ತ್ ಡಾಟ್ ಇಟ್ಟರು ಕೂಡ 2.5 ಬರೋಷ್ಟು ಮೆಜರ್ ಮಾಡಿ ನೀವು ಅಲ್ಲಿಗೆ ಫೋರ್ತ್ ಡಾಟ್ ಇಡ್ಬೋದು. ಬಟ್ ನಾನು ನನ್ನ ಯಾವ ಬ್ಲೌಸ್ಗೂ ಫೋರ್ತ್ ಡಾಟ್ ಇಡೋದಿಲ್ಲ. ನನಗೆ ನಾನು ಯಾವಾಗೂ ನಾನು ಕಲ್ತಾಗಿಂದನೂ ಫೋರ್ತ್ ಡಾಟ್ ಇಟ್ಟಿರೋದು ಕಡಿಮೆ, ಹಾಗಾಗಿ ನಾನಿಲ್ಲಿ ಫೋರ್ತ್ ಡಾಟ್ ತೋರಿಸ್ತಾ ಇಲ್ಲ. ಫೋರ್ತ್ ಡಾಟ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದರದ್ದು ಒಂದು ಬೇಕಾದ್ರೆ ಕಟಿಂಗ್ನ ತೋರಿಸ್ಕೊಡ್ತೀನಿ, ಓಕೆನಾ. ಇದು ಫ್ರಂಟ್ ಪಾರ್ಟ್ನ ಶೇಪ್ನ ತೆಗಿತಾ ಇದ್ದೀನಿ ನೋಡಿ. ಇವಾಗ ಈ ಥರ ಫ್ರಂಟ್ ಪಾರ್ಟ್ ರೌಂಡ್ ಶೇಪ್ನ ತೆಗೆದ್ರೆ ನಿಮಗೆ ಫ್ರಂಟ್ ಪಾರ್ಟದು ಕೂಡ ಬಂತು. ಆರಾಮಾಗಿ ನೀವು ಇದನ್ನ ಈಗ ಏನು ನಾವು ಮಾರ್ಕ್ ಹಾಕಿ ಮಾಡ್ಕೊಂಡಿದ್ದೀವಿ ಅದ್ರ ಮೇಲೆ ನೀವು ಕಟಿಂಗ್ ಮಾಡ್ತಾ ಹೋದರೆ ನಿಮ್ಮದು ಫ್ರಂಟ್ ಪಾರ್ಟ್ ಕಟ್ಟಿಂಗು ರೆಡಿ ಆಗುತ್ತೆ. ನಾನು ಇದು ನೋಡಿ, ಇದು ಕ್ರಾಸ್ ಪಟ್ಟಿಗೆ ನಾನು ಇಲ್ಲೊಂದು ಸ್ವಲ್ಪ ಬಟ್ಟೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಇದರಲ್ಲಿ ಆಗೋದಿಲ್ಲ, ಬೇರೆ ಸಪ್ರೇಟ್ ಬಟ್ಟೆಯಲ್ಲಿ ನಾನು ಕ್ರಾಸ್ ಪಟ್ಟಿನ, ಯಾಕೆ ಅಂದರೆ ಒಳಗಡೆ ಮಾರ್ಜಿನಿಗೆ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಈಗ ನಾನು 3 ಇಂಚ್ ರೆಡಿ ನಂಗೆ ಬೇಕು ಅಂತ ಅಂದರೆ ಕರೆಕ್ಟಾಗಿ ನನಗೆ ಒಂದು 4 ಇಂಚು ನಮಗೆ ಬಟ್ಟೆ ಬೇಕಾಗುತ್ತೆ. ಹಂಗಾಗಿ ಬಟ್ಟೆ ಶಾರ್ಟೇಜ್ ಆದಾಗ ಆದಷ್ಟು ಬೇರೆ ಬಟ್ಟೆಯಲ್ಲಿ ಕ್ರಾಸ್ ಪಟ್ಟಿನ ತೊಗೊಳ್ಳೋದು ಒಳ್ಳೆಯದು. ಹಾಗಾಗಿ ನಾನು ಬೇರೆ ತೊಗೋತೀನಿ. ಇವಾಗ ನೋಡಿ, ಇಲ್ಲೇ ಆರ್ಮೋಲ್ ಇದ್ರ ಹತ್ರನೇ ಬಂತಲ್ಲ ಬಟ್ಟೆ, ಅದೆಲ್ಲ ನೀವು ಯೂಸ್ ಮಾಡ್ಕೊಬೋದು. ಮತ್ತು ನೆಕ್ಕು ಎಲ್ಲ ಕಟ್ ಮಾಡಿರ್ತೀವಲ್ಲ, ಅದೆಲ್ಲ ಪೈಪಿಂಗಿಗೆ ಅಥವಾ ಬೇರೆ ಪೈಪಿಂಗ್ ಮಾಡಲಿಲ್ಲ ಪಲ್ಟಾಯಿಸೋದು ಅಂತ ಅಂದರೆ ಬೇರೆ ಯಾವುದಕ್ಕಾದ್ರೂ ನಾವು ಯೂಸ್ ಮಾಡ್ಕೋಬೋದು. ನೋಡಿ, ಕರೆಕ್ಟಾಗಿ ಈಗ ನಾನೇನು ಶೇಪ್ಸ್ನ ಯಾಕೋ ಸ್ವಲ್ಪ ಅದು ಟ್ರೈಪೋಡು ಮೊಬೈಲ್ ಹಾಕಿರೋದು ಬಗ್ತಾನೇ ಇತ್ತು, ಹಂಗಾಗಿ ನಾನು ಅದನ್ನ ಸರಿ ಮಾಡಿಕೊಂಡು ವೀಡಿಯೋಸ್ನ ಮಾಡ್ತಾಯಿದ್ದೆ. ಇವಾಗ ನೋಡಿ, ನಾನು ಕಟಿಂಗ್ನ ಮಾಡ್ಕೊತಾ ಇದ್ದೀನಿ. ಇದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ನಾನು ಬ್ಯಾಕ್ ಪಾರ್ಟ್ ಏನು ತೋರಿಸ್ತಾ ಇಲ್ಲ. ಇವಾಗ ನೋಡಿ, ನಾನು ಅವಾಗ 4 ಹಿಡಿದು ಬ್ಯಾಕ್ ಪಾರ್ಟ್ನ ಟ್ರಿಮ್ ಮಾಡ್ಕೊಂಡಿವಿ, ಕಟಿಂಗ್ ಮಾಡ್ಕೊಂಡಿದ್ದೀವಿ. ಈಗ ಫ್ರಂಟ್ ಪಾರ್ಟು ಸೇಮ್ ನಾವೇನು ಮೆಜರ್ಮೆಂಟ ತೊಗೊಂಡಿರ್ತೀವಿ ಆ ಕಡೆ ಈ ಕಡೆ ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಒಂಚೂರು ಲೈಟಾಗಿ ಮೆಜರ್ಮೆಂಟ್ ಅನ್ನೋದು ಇರಬೇಕು. ಫುಲ್ ಮೆಜರ್ಮೆಂಟ್ ಎಲ್ಲ ಕಟ್ಟಿಂಗ್ನ ಮಾಡಬಾರ್ದು. ಮತ್ತು ನಾವು ಏನು ಇನ್ನೊಂದು ಫಾಲೋ ಮಾಡಬೇಕು ಅಂದರೆ, ನಾವು ಏನು ಮಾರ್ಕ್ ಹಾಕ್ಕೊಂಡಿದ್ದೀವಿ ಅಲ್ಲೆಲ್ಲ ಒಂದೊಂದು ನ್ಯಾಚ್ಗಳು ಬಾಡಿ ಫಿಟ್ಟಿಂಗಿಗೆ, ಮತ್ತು ಈ ಥರ ಡಾಟ್ಸ್ಗೆ, ಮತ್ತು ಸ್ಲೀವ್ಸು ಫ್ರಂಟ್ ಸ್ಲೀವ್ಸ್ ಕಟ್ ಮಾಡುವಾಗ ಫ್ರಂಟಿಗೆ, ನಂದು ಸ್ಲೀವ್ಸ್ ಕಟ್ಟಿಂಗಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಯಾವ ಥರ ಏನು ಎತ್ತ ಅಂತ, ಓಕೆನಾ. ನೋಡಿ, ಅದು ಟ್ರೈಪೋಡ್ದು ಫೋನು ಬಿದ್ದೇ ಹೋಗ್ತಾಯಿತ್ತು. ನೋಡಿ, ಈ ಥರ ಫ್ರಂಟ್ ಪಾರ್ಟ್ನ ಈಸಿಯಾಗಿ ಕಟ್ಟಿಂಗ್ನ ಮಾಡ್ಕೋಬೋದು ನೀವು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ ನನ್ನ ಚಾನಲ್ನ Suma all in one Kannada.